ಪತ್ರಿಕಾ ಬಳಗದ ಬಂಧುಗಳಿಗೆ ಆಯಾಮಗಳಲ್ಲಿ ನಾವು ನೋಡಿದ ಹಾಗೆ, ನಾವು ಕಂಡ ಹಾಗೆ, ನೀವು ಕೇಳಿದ ಹಾಗೆ, ನೀವು ನೋಡಿದ ಹಾಗೆ ಅಕ್ಷರಶಃ ಸತ್ಯ. ಸಾವಿರದ ಒಂಬೈನೂರ ಅರವತ್ತೇಳರ ಪ್ರಾರಂಭವಾದ ಈ ಸಂಸ್ಥೆಗೆ ಎಂಟರ ಸಂಭ್ರಮ. ಈ ಐವತ್ತೆಂಟು ವರ್ಷಗಳ ಸುದೀರ್ಘವಾದ ಇತಿಹಾಸದಲ್ಲಿ ರಾಜ್ಯ ಹಾಗೂ ಹೊರರಾಜ್ಯದಲ್ಲೂ ಸೇರಿದಂತೆ ಇಪ್ಪತ್ನಾಲ್ಕನೇ ಶಾಖೆ ವಿದ್ಯುಕ್ತವಾಗಿ ಇದೇ ತಿಂಗಳ ಹದಿಮೂರನೇ ತಾರೀಕಿನಂದು ಓದುಗರಿಗೆ ಅರ್ಪಣೆ ಆಗ್ತಾ ಇದೆ. ಈ ಶುಭ ಗಳಿಗೆಯಲ್ಲಿ ಒಂದಷ್ಟು ಸುದ್ದಿಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ನಾವು ಸಪ್ನ ಪರಿವಾರದ ಪರವಾಗಿ ತಮ್ಮನ್ನೆಲ್ಲರನ್ನು ಸ್ವಾಗತಿಸುವ ಜೊತೆಗೆ ನಮ್ಮ ಜೊತೆಯಲ್ಲಿ ನಾವು ಇವ್ರನ್ನ ಸಂಸ್ಕೃತಿಯ ಸಂಕೇತ ಅಂತ ಕರಿತೀವಿ, ಪುಸ್ತಕದ ರಾಯಭಾರಿಗಳು ಅಂತ ಕರಿತೀವಿ, ಅಕ್ಷರ ಬ್ರಹ್ಮ ಅಂತ ಕರಿತೀವಿ. ಬೇರೆ ಬೇರೆ ರೀತಿ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಂಪ ನಾಗರಾಜಯ್ಯ ಸಾರ್ಗೆ ಪ್ರೀತಿ ತಾವು ಬಂದಿದ್ದಕ್ಕೆ.
ಸರ್ ನೆಟ್ಟಿಗೆ ನೋಡಿ ಸರ್ ಸ್ವಲ್ಪ. ಸರ್ ಮುಂದೆ.
ಕೇಳ್ತಿದ್ರು. ಹೇಳಿದೆ, ಪುಸ್ತಕಗಳು ಏನಂದ್ರೆ ನಾವು ಅವ್ರ ಹತ್ರದಲ್ಲಿ ತಗೊಂಡು ಹೋದ್ರೆ ಮಾತ್ರ ಪುಸ್ತಕಗಳು ಕೊಂಡ್ಬಿಟ್ಟು ಓಡ್ತಾರ ಅವರು. ಈಗಿನ ಕಾಲದಲ್ಲಿ ಎಲ್ಲ ಕಡೆ ಓಡಾಡೋದು ಸ್ವಲ್ಪ ಕಷ್ಟ ಆಗುವಾಗ ನಾವು ಅವ್ರ ಹತ್ರ ಹೋಗ್ಬಿಟ್ಟು ಈ ಪುಸ್ತಕದ ಸಂಸ್ಕೃತಿ ಬೆಳೆಸ್ಬೇಕಂತ ಆ ಇಷ್ಟದಿಂದ, ಆ ಪ್ಯಾಷನ್ ಇಂದ ನಾವು ಇದೆಲ್ಲ ಮಾಡ್ತಾ ಇರೋದು. ಇದು ಸಪ್ನಾದ ಹನ್ನೊಂದನೇ ಶಾಖೆ, ಎಲೆಕ್ಟ್ರಾನಿಕ್ ಸಿಟಿ. ಭಾನುವಾರ ಹದಿಮೂರನೇ ಬೆಳಿಗ್ಗೆ ಹನ್ನೊಂದುವರೆಗೆ ನಾವು ಬಿಡುಗಡೆ ಉದ್ಘಾಟನೆ ಮಾಡ್ತಿದ್ದೀವಿ. ಆ, ಪತ್ರಕರ್ತರ ಎಲ್ಲ ನಾವು ಇನ್ವಿಟೇಷನ್ ಕಾರ್ಡ್ ಅದರಲ್ಲಿ ಇಟ್ಟಿದ್ದೀವಿ, ತಾವು ನೋಡಿ ದಯಮಾಡಿ ಬರ್ಬೇಕಂತ. ಇದು ಸಪ್ನಾದ ಇಪ್ಪತ್ನಾಲ್ಕನೇ ಶಾಖೆ ಒಟ್ಟಾರೆ. ಅದರಲ್ಲಿ ಬೆಂಗಳೂರಿನ ಇದು ಹನ್ನೊಂದನೇ ಶಾಖೆ. ಅದು ಬಿಟ್ಟು ನಮ್ಮ ರಾಜ್ಯದಲ್ಲಿ ಒಂದು ಎಂಟು ಶಾಖೆಗಳು, ಹೊರ ರಾಜ್ಯದಲ್ಲಿ ಮೂರು, ಡೆಲ್ಲಿದಲ್ಲಿ ಒಂದು, ಆ ಸೇರಿ ಇಪ್ಪತ್ನಾಲ್ಕನೇ ಇದು ಶಾಖೆ ನಾವು ಉದ್ಘಾಟನೆ ಮಾಡ್ತಿದ್ದೀವಿ, ಪ್ರಾರಂಭ ಮಾಡ್ತಿದ್ದೀವಿ. ಆ, ಪ್ರಕಾಶಕರಾಗಿ, ಆ, ಪುಸ್ತಕದ ವ್ಯಾಪಾರಿಯಾಗಿ ನಮ್ಮ ಮನಸ್ಸಲ್ಲಿ ಏನಂದ್ರೆ ಪುಸ್ತಕಗಳು ಎಲ್ಲರಿಗೂ ಮುಟ್ಟಬೇಕು, ಮುಟ್ಸ್ಬೇಕಂತ ಒಂದು ಆಸೆ. ಆಮೇಲೆ ಅದಕ್ಕಿಂತ ಬಹುತವಾಗಿ ಕನ್ನಡ ಪುಸ್ತಕಗಳು ಎಲ್ಲ ಕಡೆ ಸೇರ್ಬೇಕಂತ ಅದು ಒಂದು ದೊಡ್ಡ ಆಸೆ. ಸರ್ ಹೇಳಿದ ಪ್ರಕಾರ, ಅವ್ರಿಗೆ ಗೊತ್ತಿರೋದ್ ಪ್ರಕಾರ ಪ್ರತಿ ವರ್ಷ ನಾವು ರಾಜ್ಯೋತ್ಸವ ಕಾರ್ಯಕ್ರಮ ನಡೆಸ್ತಾ ಬರ್ತಿದ್ದೀವಿ. ಈ ವರ್ಷ ಎಪ್ಪತ್ತನೇ ರಾಜ್ಯೋತ್ಸವ, ಎಪ್ಪತ್ತು ಕನ್ನಡ ಪುಸ್ತಕಗಳ ಬಿಡುಗಡೆ ಮಾಡ್ತೀವಿ ಅಂತ ಅದು ಒಂದು ನಮ್ಗೆ ಗೊತ್ತಿರೋದ್ ಮಾಹಿತಿ. ಸಪ್ನ ಅರವತ್ತೇಳರಿಂದ ಶುರು ಆಗಿರೋದು, ಅದು ಹಿಸ್ಟ್ರಿ ಐವತ್ತೆಂಟು ವರ್ಷ ಇಲ್ಲಿವರೆಗೂ ಆಗಿರೋದು. ಆ, ಅದು ಬಿಟ್ಟು ನಾವು ಮಾಡ್ತಾ ಇದ್ದೀವಿ ಸಪ್ನ ಆನ್ಲೈನ್ ಅಂತ. ಅದ ನಂತರ ನಾವು ಕೆಲವೆಲ್ಲ ಪ್ರೀಮಿಯಂ ಸ್ಟೇಷನರಿ ಮಾರಾಟ ಮಾಡ್ತಾ ಇದ್ದೀವಿ, ಪುಸ್ತಕ ಬಿಟ್ಟು ಬೇರೆ. ಅಂದ್ರೆ ನಾವೇನಂದ್ರೆ we call it as a family store. ಯಾರಾದ್ರೂ ಬಂದ್ರೆ ಬರೀ ಪುಸ್ತಕಗಳು ಬಿಟ್ಟು stationeries, gifts, arts and crafts ಎಲ್ಲ ಸಿಗ್ಬೇಕಂತ, ಬರೋರು ಎಲ್ಲರಿಗೂ ಒಂದೇ ಸ್ಥಳದಲ್ಲಿ ಎಲ್ಲ ಸಿಕ್ಕಿದ್ರೆ ಮಾತ್ರ ಸ್ವಲ್ಪ ಅನುಕೂಲ ಆಗತ್ತಂತ ಆ ದೃಷ್ಟಿಯಿಂದ ಇಟ್ಬಿಟ್ಟು ನಾವೆಲ್ಲ ಮಾಡ್ತಾ ಇರೋದು. ಇನ್ನು ಆ, ಸಾಕಷ್ಟು ಮಾಹಿತಿಗಳು ತಮ್ಮ ಹತ್ರ ಆಲ್ರೆಡಿ ನಾವು ಕೊಟ್ಟಿದ್ದೀವಿ. ಇನ್ನು ಮುಂದೆ ನಾವು ನಮ್ಮ ಡಿ ಜಿ ಕಾರ್ಯಕ್ರಮ. ಹೌದು ಹೌದು ಆಯ್ತು. ಇನ್ವಿಟೇಷನ್ ಕಾರ್ಡ್ ಇವರು ಚೇರ್ಮನ್ M five Mahendra group. ಅನಂತರ ನಮ್ಮ ಶ್ರೀ ಸುದರ್ಶನ್ ಚನ್ನಂಗೆಹಳ್ಳಿ, ಆ, ವಿಜಯ್ ಕರ್ನಾಟಕ ಸಂಪಾದಕರು ಹಾಗೂ ಶ್ರೀ ಚನ್ನೇಗೌಡರು ಅವರು ವಿಜಯವಾಣಿ ಸಂಪಾದಕರು, ಮೂರು ಜನನು ಬರ್ತಿದ್ದಾರೆ. ಆ ಬಿಟ್ಟು ಉದ್ಘಾಟನೆ ಸಮಾರಂಭದಲ್ಲಿ ಆ, ಕೆಲವು ಆ, ಮಹಾನ್ ವ್ಯಕ್ತಿಗಳು, ಆ, ನಮ್ಮ ಯುವ ಹಂಪನ ಸರು ಬರ್ತಿದ್ದಾರೆ, ರಾನಂ ಸರು ಬರ್ತಿದ್ದಾರೆ, ಹಾಗಾಗಿ ಜೋಗಿ ಸರು, ಗುರುಪ್ರಸಾದ್ ಸರು, ಒಂದು ಹನ್ನೆರಡು ಜನ ಬರ್ತಿದ್ದಾರೆ. ಅಂದರೆ ಎಲ್ಲ ಮುಖ್ಯ ಅತಿಥಿಗಳಾಗಿ.
ಸಹಪಾಠಿಗಳಿಗೆ ದಯಮಾಡಿ ತಲುಪಿಸಿದ್ರೆ ಆ ಮೂಲಕ ಒಂದು
ಸಪ್ನ ಬುಕ್ ಹೌಸ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಬರ್ತಾ ಇದೆ. ಸೊ ಎಲೆಕ್ಟ್ರಾನಿಕ್ ಸಿಟಿ ಯಾಕೆ ನಾವು ಚೂಸ್ ಮಾಡಿದ್ವಿ, that is very important for us to understand. ಅಲ್ಲಿ ಮೋಸ್ಟ್ಲಿ ಸ್ಟೂಡೆಂಟ್ಸ್ ಮತ್ತು professionals, more than one lakh houses electronic ಸಿಟಿಯಲ್ಲಿ ಇದೆ. So professionals from across the country settle ಆಗಿದೆ Electronic City because it is known as I T hub. So having a book store at a I T hub is utmost important. ಸದ್ಯಕ್ಕೆ already seeing great growth in readership. So in Bangalore also, when the entire culture is moving digital, when there is a garden of books, people will flock and come. They will be able to attach themselves with good learning, good reading, reading and discover many more new subjects which they would not have discovered. So this becomes very important for Sapna Book House as a bookstore, as an institution, to ensure that learning is always prevailing in these times. In this age and era of digital learning, physical book reading will help uh, many people to grow at a much larger scale. So
ಬೇಕು ಅಂತ ಹೇಳ್ತಾ ಧನ್ಯವಾದಗಳು ಹೇಳ್ತೀನಿ ನಿತೇಶ್ ಅವರಿಗೆ. ಮುಂದೆ
ಸಪ್ನ ಬುಕ್ ಹೌಸ್ ಅವರು ಇದು ಕೇವಲ ಆ ಸಂಸ್ಥೆಯ ಯಜಮಾನರಿಗೆ ಮಾತ್ರ ಸಮ ಸಂಬಂಧಪಟ್ಟಿದ್ದು ಅಲ್ಲ, ನಮ್ಮ ಲೇಖಕರಿಗೆ, ಬರಹಗಾರರಿಗೆ, ಓದುಗರಿಗೆ, ಪ್ರಕಾಶಕರಿಗೆ, ಮಾರಾಟಗಾರರಿಗೆ, ಎಲ್ಲರೂ ಬಯಸುವ, ಎಲ್ಲರೂ ಅಪೇಕ್ಷಿಸುವ ಒಂದು ಏಕಮೇವಾದ್ವಿತೀಯವಾದ.
ಟಾಯ್ಸ್, ಗಿಫ್ಟ್ಸ್ ಎಲ್ಲ ಆಲ್ರೆಡಿ ಪ್ರಾಡಕ್ಟ್ ನಾವು ಇಟ್ಕೊಂಡಿದೆ. ಅದಕ್ಕಿಂತ ಮೇಲೆ ಏನು ನಾವು ಮಾಡಿದ್ವಿ ಅಂದರೆ ಒಂದು ಕಿಯಾಸ್ಕ್ ಕಿಯಾಸ್ಕ್ ಇಟ್ಕೊಂಡಿದ್ದೆ. ಆ ಕಿಯಾಸ್ಕ್ ಪ್ರತಿ ಒಂದು ಶಾಖೆಗಳಲ್ಲಿ ಇಲ್ವಾ, ಓನ್ಲಿ ಸೆಲೆಕ್ಟೆಡ್ ಶಾಖೆಗಳಲ್ಲಿ ನಾವು ಸದ್ಯಕ್ಕೆ ಇಟ್ ಇಟ್ಕೊಂಡಿದೆ. ಆ ಕಿಯಾಸ್ಕಲ್ಲಿ ಟ್ವೆಂಟಿ ಮಿಲಿಯನ್ ಟೈಟಲ್ಸ್ ಅಂದರೆ ಏನಾಗುತ್ತೆ ಅಂದರೆ, ಒಂದು ಬುಕ್ ಸ್ಟೋರಲ್ಲಿ ಲಿಮಿಟೆಡ್ ಬುಕ್ಸ್ ನಾವು ಇಡ್ಬೋದು depending on the space. But ಆ ಕಿಯಾಸ್ಕಲ್ಲಿ ಟ್ವೆಂಟಿ ಮಿಲಿಯನ್ ಟೈಟಲ್ಸ್ ಫೆಡ್ ಆಗಿದೆ. ಅಂದರೆ ಈ ಬುಕ್ ಸಪೋಸ್ ನಿಮಗೆ ಸಪ್ನಾದಲ್ಲಿ ಸಿಕ್ಲಿಲ್ವಾ ಫಿಸಿಕಲ್ ಆಗಿ, ಕಿಯಾಸ್ಕ್ ಕಿಯಾಸ್ಕಲ್ಲಿ ಹೋಗ್ಬಿಟ್ಟು ನೀವು ಆರ್ಡರ್ ಮಾಡಿಬಿಟ್ಟು ನಿಮ್ಮ ಮನೇಲಿ ಡೆಲಿವರ್ ಆಗುತ್ತೆ. So that is a unique concept. ಕೆಲವರು ಬುಕ್ ಸ್ಟೋರ್ ಸಪ್ನಾದಲ್ಲಿ ನಾವು ಇಟ್ಕೊಂಡಿದೆ. ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿ we also have there also in this particular concept. So ಆ ರೀತಿ ನಾವು ಒನ್ ಯೂನಿಕ್ ಆಗಿ ಒಮ್ನಿ ಚಾನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಇಟ್ಕೊಂಡಿದೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ.
ಸಂಖ್ಯೆ, ಓದುಗರ ಸಂಖ್ಯೆ, ಪುಸ್ತಕಗಳ ಮಾರಾಟ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ? ಆಗ ಜನಸಂಖ್ಯೆ ತಕ್ಕಂತೆ ಅಥವಾ ಕುಸಿತ ಅಂತ ಅನ್ಸುತ್ತೆ?
ವಯಸ್ಸು ಅಂತ ಹೇಳಕ್ಕಾಗಲ್ಲ. ಸಣ್ಣ ವಯಸ್ಸಿಂದ ಹಿಡಿದು, ಕಲರಿಂಗ್ ಬುಕ್ಸ್ ಇಂದ ಹಿಡಿದು, ಪಜಲ್ ಬುಕ್ಸ್ ಇಂದ ಹಿಡಿದು ದೊಡ್ಡವರವರೆಗೂ ಪುಸ್ತಕಗಳು ಸಿಗತ್ತಂತ ಅದೇ ಟಾರ್ಗೆಟ್. ಅಂದ್ರೆ ಒಟ್ಟಾರೆ ಬರೋರು ಎಲ್ಲರಿಗೂ ಪುಸ್ತಕ ಸಿಗಬೇಕಂತ ಒಂದು ಟಾರ್ಗೆಟ್.